ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಪುನರ್ವಸು ನಕ್ಷತ್ರದ ಕೆಲವು ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಕಾಲಪುರುಷ ಕುಂಡಲಿಯಲ್ಲಿ ಏಳನೇ ನಕ್ಷತ್ರವೇ ಈ ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರದ ಗ್ರಹಾಧಿಪತಿ ಗುರುಗ್ರಹವಾಗಿದ್ದು, ಈ ನಕ್ಷತ್ರದ ಅಧಿದೇವತೆ ಅದಿತಿ. ಈ ನಕ್ಷತ್ರವು ಮಿಥುನ ರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಗಳಿಂದ ಕರ್ಕಾಟಕ ರಾಶಿಯಲ್ಲಿ ಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳಲ್ಲಿ ಕೊನೆಯಾಗುತ್ತವೆ. ಅಂದರೆ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ಮೂರು ಪಾದಗಳು ಮತ್ತು ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದವಿರುತ್ತದೆ. ಮೂರು ಪಾದ ಮಿಥುನ ರಾಶಿಯಲ್ಲಿ, ಒಂದು ಪಾದ ಕರ್ಕಾಟಕ ರಾಶಿಯಲ್ಲಿ. ಪುನರ್ವಸು ನಕ್ಷತ್ರದ ಒಂದು, ಎರಡು, ಮೂರು ಪಾದಗಳಲ್ಲಿ ಜನಿಸಿದವರಿಗೆ ಜನ್ಮರಾಶಿ ಮಿಥುನ. ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಜನಿಸಿದವರಿಗೆ ಜನ್ಮರಾಶಿ ಕಟಕ. ವ್ಯಕ್ತಿಯ ಜನನ ಸಮಯದಲ್ಲಿ ಚಂದ್ರಗ್ರಹವು ಇರುವಂತಹ ರಾಶಿ ಮತ್ತು ನಕ್ಷತ್ರವೇ ಆ ವ್ಯಕ್ತಿಯ ಜನ್ಮರಾಶಿ ಮತ್ತು ಜನ್ಮ ನಕ್ಷತ್ರವಾಗುತ್ತದೆ. ಈ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರಿಗೆ ಜನ್ಮದಶ ಗುರುಗ್ರಹದಿಂದ ಶುರುವಾಗುತ್ತದೆ. ಈ ಜನ್ಮರಾಶಿ ಮತ್ತು ಜನ್ಮ ನಕ್ಷತ್ರವನ್ನು ಪ್ರಮುಖವಾಗಿ ಈ ದಶಾಭುಕ್ತಿಗಳ ಲೆಕ್ಕಾಚಾರಕ್ಕೆ ಬಳಸಿಕೊಳ್ಳಲಾಗುತ್ತದೆ. ಗುರುಗ್ರಹದ ದಶಾವಧಿ ಹದಿನಾರು ವರ್ಷಗಳು. ಪುನರ್ವಸು ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದವರಿಗೆ ಗುರುಗ್ರಹದ ದಶಾವಧಿ ಹನ್ನೆರಡರಿಂದ ಹದಿನಾರು ವರ್ಷಗಳು ಇರುತ್ತವೆ. ಪುನರ್ವಸು ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದವರಿಗೆ ಗುರುಗ್ರಹದ ಜನ್ಮ ದಶಾ ಅವಧಿ ಎಂಟು ವರ್ಷದಿಂದ ಹನ್ನೆರಡು ವರ್ಷಗಳು ಇರುತ್ತವೆ. ಪುನರ್ವಸು ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದವರಿಗೆ ಗುರುಗ್ರಹದ ಜನ್ಮದಶಾ ಅವಧಿ ನಾಲ್ಕರಿಂದ ಎಂಟು ವರ್ಷಗಳು ಇರುತ್ತವೆ. ಇನ್ನು ಪುನರ್ವಸು ನಕ್ಷತ್ರದ ಕೊನೆಯ ಪಾದ ಅಂದರೆ ನಾಲ್ಕನೇ ಪಾದದಲ್ಲಿ ಜನಿಸಿದವರಿಗೆ ಗುರುಗ್ರಹದ ಜನ್ಮದಶಾ ಅವಧಿ ಒಂದು ವರ್ಷದಿಂದ ನಾಲ್ಕು ವರ್ಷಗಳು ಇರುತ್ತವೆ. ಈ ಜನ್ಮದಶಾ ವರ್ಷಗಳು ಎನ್ನುವಂಥದ್ದು ನಕ್ಷತ್ರದ ಒಟ್ಟು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳಲ್ಲಿ ಚಂದ್ರಗ್ರಹವು ಸ್ಥಿತವಾಗಿರುವಂತಹ ಡಿಗ್ರಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಪುನರ್ವಸು ನಕ್ಷತ್ರವು ಶಕ್ತಿ ಹಾಗೂ ಉತ್ಸಾಹದ ಜೊತೆಗೆ ಊಹಾಶಕ್ತಿಯನ್ನು ಹೆಚ್ಚಿಸಿ ಪ್ರೋತ್ಸಾಹವನ್ನು ತುಂಬುತ್ತದೆ. ವಿಶೇಷವಾಗಿ ಈ ನಕ್ಷತ್ರದವರು ಹೆಚ್ಚಿನ ಸ್ನೇಹಿತರನ್ನು ಹೊಂದಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕರ್ಮಾನುಸಾರ ವೇದಗಳ ಅಧ್ಯಯನ ಮಾಡುವಂತಹ ಅವಕಾಶಗಳು ಬಂದಿರುತ್ತವೆ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶಗಳು ಬರುತ್ತಿರುತ್ತವೆ. ಇವರು ತುಂಬ ಆರಾಮದಾಯಕ ಜೀವನವನ್ನು ನಡೆಸುತ್ತಾರೆ. ಈ ನಕ್ಷತ್ರದವರಿಗೆ ಸಹಾಯ ಮಾಡುವಂತಹ ಗುಣ ಹೆಚ್ಚಾಗಿದ್ದು, ಹೆಚ್ಚು ನ್ಯಾಯಬದ್ಧರಾಗಿದ್ದು, ಸಾತ್ವಿಕ ಗುಣಗಳನ್ನು ರೂಢಿಸಿಕೊಂಡಿರ್ತಾರೆ. ಹೆಚ್ಚು ತಾಳ್ಮೆಯ ಸ್ವಭಾವವನ್ನು ಹೊಂದಿರುವುದರಿಂದ ಇವರು ಮೃದು ಸ್ವಭಾವಿಗಳು, ವ್ಯವಹಾರ ಮನಸ್ಥಿತಿಯವರು, ಸೇವಾ ಮನೋಭಾವದವರಾಗಿರ್ತಾರೆ. ಇವರು ಜೀವನದಲ್ಲಿ ಹೆಚ್ಚು ಕಷ್ಟಗಳನ್ನು ಅನುಭವಿಸಿದರೂ ಸಹ ಆ ಅನುಭವದಿಂದ ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಈ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರಿಗೆ ಶನಿಗ್ರಹದ ಸಮಸ್ಯೆಯನ್ನು ಸೂಚಿಸುತ್ತದೆ. ಕಾರ್ಮಿಕರಿಂದ ತೊಂದರೆ, ಕೆಲಸದವರೊಂದಿಗೆ ಭಿನ್ನಾಭಿಪ್ರಾಯವನ್ನು ಸೂಚಿಸುವುದರಿಂದ ಕೆಲಸಗಾರರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ಈ ನಕ್ಷತ್ರದವರಿಗೆ ಮುಖ್ಯವಾಗಿರುತ್ತದೆ. ಇದಕ್ಕೆ ಪರಿಹಾರವಾಗಿ ಈ ಪುನರ್ವಸು ನಕ್ಷತ್ರದವರು ವಿಶೇಷವಾಗಿ ಬಿದಿರು ಗಿಡದ ಒಂದು ಚಿತ್ರವನ್ನು ಅಥವಾ ಒಂದು ಬಿದಿರು ಗಿಡವನ್ನು ಉತ್ತರ ದಿಕ್ಕಿಗೆ ಬರುವಂತೆ ನೆಡುವುದರಿಂದ ಪರಿಹಾರವನ್ನು ಮಾಡಿಕೊಳ್ಳಬಹುದಾಗಿದೆ. ಇದರಿಂದ ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳು ಸುಧಾರಿಸುತ್ತವೆ. ಇವಿಷ್ಟು ಪುನರ್ವಸು ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಪುಷ್ಯ ನಕ್ಷತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ Master of Astrology YouTube ಚಾನಲನ್ನು ಸಂಪರ್ಕಿಸಿ. ಧನ್ಯವಾದಗಳು.